ನಿಲೋಗಲ್ ಕ್ಯಾಂಪ್ ಬಳಿ ಗಾಜಿನ ಬಾಟಲಿ ತುಂಬಿದ ಲಾರಿ ಪಲ್ಟಿ ಹೊಡೆತಕ್ಕೆ ಪುಡಿಪುಡಿಯಾದ ಬಾಟಲಿಗಳ ಗಾಜು ರಸ್ತೆಗೆ. ರಾಯಚೂರು ಜಿಲ್ಲೆ ಲಿಂಗಸ್ಗೂರು ಮುಖ್ಯ ಹೆದ್ದಾರಿ ಬಂದ್, ಪ್ರಯಾಣಿಕರು ಚಾಲಕರು ಸುಸ್ತೋ ಸುಸ್ತು. ಎಸ್ ಗಾಜಿನ ಬಾಟ್ಲಿಗಳನ್ನ ತುಂಬಿದ ಲಾರಿಯೊಂದು ಸಿರವಾರ ತಾಲೂಕಿನ ನಿಲೋಗಲ್ ಕ್ಯಾಂಪ್ ಬಳಿ ಇಂದು ಬೆಳಗ್ಗೆ ಪಲ್ಟಿಯಾಗಿದೆ. ಈ ಲಾರಿ ಗಾಜಿನ ಬಾಟ್ಲಿಗಳನ್ನ ಲೋಡ್ ಮಾಡಿಕೊಂಡು ರಾಯಚೂರು ಕಡೆಯಿಂದ ಲಿಂಗಸ್ಗೂರಿನ ಮಾರ್ಗವಾಗಿ ತೆರಳುತ್ತಿರುವಾಗ ಈ ಅಪಘಾತ ಸಂಭವಿಸಿದೆ. ಏಕಾಏಕಿ ಎದುರಿಗೆ ಬೈಕ್ ಒಂದು ಬಂದಿದೆ ಎಂದು ಹೇಳಲಾಗ್ತಿದೆ. ಎದುರಿಗೆ ಅಡ್ಡಲಾಗಿ ಬಂದ ಬೈಕ್ ಸವಾರರನ್ನ ಉಳಿಸಲು ಯತ್ನಿಸಿದಾಗ ಚಾಲಕನ ನಿಯಂತ್ರಣ ತಪ್ಪಿ ಲಾರಿ ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ಈ ಅಪಘಾತ ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುತ್ತದೆ ಎಂದು ಹೇಳಲಾಗ್ತಿದೆ. ಲಾರಿ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ರಿಂದ ಗಂಟೆಗಟ್ಟಲೆ ಸಂಪೂರ್ಣ ಮುಖ್ಯ ಹೆದ್ದಾರಿ ಬಂದಾಗಿ ಆ ರಸ್ತೆ ಅವಲಂಬಿಸಿದ ವಾಹನಗಳ ಚಾಲಕರು, ಪ್ರಯಾಣಿಕರು ಪರದಾಡಿದ್ದಾರೆ. ಬೈಕ್ ಸವಾರರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ರಿಟೇಕ್. ಬೈಕ್ ಸವಾರರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸಂಪೂರ್ಣ ರಸ್ತೆಯನ್ನ ವಕ್ಕರಿಸಿ ಲಾರಿ ಅಡ್ಡಲಾಗಿ ಬಿದ್ದಿದ್ದರಿಂದ ಅತಿ ಸಣ್ಣ ವಾಹನಗಳು ದಿಕ್ಕು ತೋಚದೆ ರಸ್ತೆ ಬದಿ ಜಮೀನಿನಲ್ಲಿ ಕೃತಕ ರಸ್ತೆ ಮಾಡಿಕೊಂಡು ತೆರಳುತ್ತಾ ಇವೆ. ಸಾರಿಗೆ ಬಸ್ಗಳು, ಸರಕು ಸಾಗಣೆಯ ಲಾರಿ ಮತ್ತು ಬೃಹತ್ ಗಾತ್ರದ ಲಾರಿಗಳು, ವಾಹನಗಳು ರಸ್ತೆಯುದ್ದಕ್ಕೂ ನಿಂತು ಟ್ರಾಫಿಕ್ ಜಾಮ್ನ ಕಹಿ ಅನುಭವವನ್ನು ಅನುಭವಿಸಿದ್ದಾರೆ. ಅಪ್ರಾಪ್ತರು ಮತ್ತು ವಯಸ್ಕರು ಕುಡಿದ ಮತ್ತಿನಲ್ಲಿ ಸಾರಿಗೆ ಇಲಾಖೆಯ ನಿಯಮದ ಅರಿವಿಲ್ಲದೆ ಅಡ್ಡಾದಿಡ್ಡಿಯಾಗಿ ಬೈಕ್ ಚಾಲನೆ ಮಾಡುತ್ತಿರುವುದು ಇಂತಹ ಅಪಘಾತ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿರಲು ಕಾರಣ ಎಂದು ಅನೇಕರು ದೂರುತ್ತಾರೆ. Bureau report, Prajapower T V, Raichur.